Hello friends, welcome to Bharati's Hobby. ಸ್ನೇಹಿತರೆ, ಇವತ್ತಿನ ಸ್ನ್ಯಾಕ್ಸ್ಗೆ ಮಖಾನ ಬೇಲ್ ಮತ್ತು Hibiscus ಹೂವಿನ ಟೀ ಮಾಡಿದ್ದೆ. ಮಕ್ಕಳಿಗೆ ತುಂಬ ಖುಷಿಯಾಗಿ ಬಿಡ್ತು. ಮಖಾನ ಬೇಲ್ ತುಂಬ ಆರೋಗ್ಯದಾಯಕ. ಇದು ಗರಿಗರಿಯಾಗಿ ತುಂಬ ಟೇಸ್ಟಿಯಾಗಿತ್ತು ಮತ್ತು ಅದರ ಜೊತೆಯಲ್ಲಿ Hibiscus tea ಸೇರಿ ಇವತ್ತಿನ ಸ್ನ್ಯಾಕ್ಸ್ ಬೊಂಬಾಟಾಯಿತು. Hibiscus tea ವಿಡಿಯೋ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೇನೆ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಇಡ್ತೇನೆ. ಈಗ ನೀವು ಮಖಾನ ಬೇಲ್ ಹೇಗೆ ಟೇಸ್ಟಿಯಾಗಿ ಮಾಡುವುದಂತ ನೋಡಿ. ನೋಡಿ ಫ್ರೆಂಡ್ಸ್, ಮಖಾನ ಬೇಲ್ಗೆ ಇವಿಷ್ಟು ಇಂಗ್ರೀಡಿಯೆಂಟ್ಸನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನೋಡಿ, ಸ್ಟವ್ ಮೇಲೆ ಒಂದು ಕಡಾಯಿಯನ್ನು ಇಟ್ಟಿದ್ದೇನೆ. ಅದಕ್ಕೀಗ ನಾನು ತೆಗೆದಿಟ್ಟ ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ತಾಯಿದ್ದೇನೆ. ನೋಡಿ, ತುಪ್ಪ ಬಿಸಿಯಾಗಿ ಅದು ಸ್ಪೂನಿಂದ ಇಳಿದು ಹೋಗಬೇಕು. ಓಕೆ, ಈಗ ನೋಡಿ, ಅದಕ್ಕೆ ನಾನು ತೆಗೆದಿಟ್ಟುಕೊಂಡ ಅರ್ಧ ಕಪ್ಪು ಗೋಡಂಬಿಯನ್ನು ಅದಕ್ಕೆ ಸೇರಿಸ್ತಿದ್ದೇನೆ. ನೋಡಿ, ಗೋಡಂಬಿ ಗರಿ ಗರಿ ಆದ ಕೂಡಲೇ ನಾನು ಅದನ್ನು ಸ್ಟವ್ನಿಂದ ತೆಗೆದಿದ್ದೇನೆ. ಹಾಗೆ ಈಗ ಇದು ಸ್ಟವನ್ನು ಸ್ವಿಚ್ ಆಫ್ ಕೂಡ ಮಾಡಿದ್ದೇನೆ. ಈಗ ನೀವು ಸ್ಟವ್ ಆನೇ ಇಟ್ಕೊಂಡಿದ್ರೆ ಇದು ಮೆಣಸಿನ ಪೌಡ್ರ್ ಹಾಕಿದ ಕೂಡಲೇ ಕಪ್ಪಾಗಿ ಬಿಡುತ್ತೆ. ಆದ್ದರಿಂದ ನೀವು ಸ್ಟವನ್ನು ಆಫ್ ಮಾಡ್ಕೊಳ್ಳಿ. ನೋಡಿ, ಅರ್ಧ ಸ್ಪೂನು ಮೆಣಸಿನ ಪೌಡ್ರ್ ಮತ್ತು ಕಾಲು ಸ್ಪೂನಷ್ಟು ಹಳದಿ ಪೌಡ್ರನ್ನು ಹಾಕಿದ್ದೇನೆ. ಮತ್ತು ನೋಡಿ, ಒಂದು ಚಿಟಿಕೆ ಜೀರಿಗೆ ಮತ್ತು ಒಂದು ಚಿಟಿಕೆ ಶುಂಠಿ ಪೌಡ್ರನ್ನು ಹಾಕಿದ್ದೇನೆ. ನೋಡಿ, ಈಗ ಹಾಗೆ ಕಾಲು ಸ್ಪೂನಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸಿದ್ದೇನೆ. ಸ್ನೇಹಿತರೆ, ನೆನಪಿಟ್ಟುಕೊಂಡು ಇಲ್ಲಿ ನೀವು ಸ್ಟವನ್ನು ಆಫ್ ಮಾಡ್ಕೊಳ್ಬೇಕು. ಕಡಾಯಿಯ ಹೀಟ್ನಲ್ಲೇ ಇದು ಫ್ರೈ ಆಗುತ್ತೆ. ನೋಡಿ ಫ್ರೆಂಡ್ಸ್, ಮತ್ತೆ ಇಲ್ಲಿ ಕುಕ್ಕಿಂಗ್ ಆಯಿಲನ್ನು ಸೇರಿಸೋದೇ ಬೇಡ. ಅದೇ ಅರ್ಧ ಸ್ಪೂನು ತುಪ್ಪದಲ್ಲೇ ಇದು ಕೂಡ ಫ್ರೈ ಆಯಿತು. ಈಗ ನೋಡಿ, ಕಡಾಯಿಯನ್ನು ಕೆಳಗಿಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಬೇಲ್ಗೆ ಬೇಕಾದ ಚಾಟ್ ಮಸಾಲ ಈಗ ರೆಡಿ ಆಯಿತು. ಈಗ ನೋಡಿ, ನಾವು ಮಖಾನವನ್ನು ಫ್ರೈ ಮಾಡಬೇಕಿದೆ. ಸೊ ಅದಕ್ಕಾಗಿ ನಾನು ಇನ್ನೊಂದು ಕಡಾಯಿಯನ್ನು ಇಡ್ತಾ ಇದ್ದೇನೆ. ಈಗ ಮತ್ತೆ ಸ್ಟವ್ ಆನ್ ಮಾಡಿ ನೋಡಿ, ಮಖಾನವನ್ನು ಹಾಗೆ ಡ್ರೈ ಫ್ರೈ ಮಾಡಬೇಕು. ಸ್ನೇಹಿತರೆ, ಇದು ಲೋ ಫ್ಲೇಮ್ನಲ್ಲಿ ನೀವು ಫ್ರೈ ಮಾಡಬೇಕು. ಆದ್ದರಿಂದ ಸುಮಾರಾಗಿ 1ರಿಂದ 2 ನಿಮಿಷ ಇಲ್ಲಿ ಹಿಡಿಯುತ್ತೆ. ನೋಡಿ ಫ್ರೆಂಡ್ಸ್, ಹೀಗೆ 2 ನಿಮಿಷ ಲೋ ಫ್ಲೇಮ್ನಲ್ಲಿ ಫ್ರೈ ಆದ ನಂತರ ನೋಡಿ, ಮಖಾನ ಎಷ್ಟು ಗರಿ ಗರಿಯಾಗಿದೆ ಅಂತ ನೋಡಿ. ನಾನು ಇದೊಂದೀಗ ಪ್ರೆಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಪ್ರೆಸ್ ಮಾಡಿದ ಕೂಡಲೇ ಹೀಗೆ ಇದು ಗರಿ ಗರಿಯಾಗಿ ಸೌಂಡ್ ಬಂದಿದೆ. ನೋಡಿ, ಪೌಡ್ರ್ ಆಗಿದೆ. ನೋಡಿ ಫ್ರೆಂಡ್ಸ್, ಇದನ್ನು ಕಟ್ ಮಾಡಿದಾಗಲೂ ಕೂಡ ಇದು ಪಟ್ ಅಂತ ಕಟ್ಟಾಗಬೇಕು. ಇಷ್ಟು ನೀವು ಫ್ರೈ ಮಾಡಬೇಕು. ನೋಡಿ, ಪ್ರೆಸ್ ಮಾಡಿದವಾಗ ಪುಡಿ ಪುಡಿಯಾಗುತ್ತೆ. ನೋಡಿ, ಈಗ ನೀವು ಸ್ಟವನ್ನು ಆಫ್ ಮಾಡ್ಬೋದು. ಮತ್ತು ಹಾಗೆ ನೋಡಿ, ಕಡಾಯಿಯಿಂದ ಈ ಮಖಾನವನ್ನು ರೆಡಿ ಮಾಡಿದ ಚಾಟ್ ಮಸಾಲದ ಕಡಾಯಿಗೆ ಹಾಕ್ತಾಯಿದ್ದೇನೆ. ಸ್ನೇಹಿತರೆ, ತುಂಬ ಆರೋಗ್ಯದಾಯಕವಾದ ಬೇಲನ್ನು ನೀವು ಕೂಡ ಮಾಡಿ. ಮಾಡೋದಂತೂ ತುಂಬ ಸುಲಭ, ಟೇಸ್ಟು ಕೂಡ ಬೊಂಬಾಟಾಗುತ್ತೆ. ನೋಡಿ, ಈಗ ನಿಧಾನವಾಗಿ ಎಲ್ಲ ಕಡೆಗೂ ಇದು ಅಪ್ಲೈ ಆಗುವ ಹಾಗೆ ತಿರುಗಿಸ್ಬೇಕು.
ಓಕೆ ಫ್ರೆಂಡ್ಸ್, ಈಗ ನೋಡಿ ಇದಕ್ಕೆ ನಾನು ಈಗ 2 ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಸೇರಿಸ್ತಿದ್ದೇನೆ. ಹಾಗೆ ನೋಡಿ 2 ಟೊಮೆಟೊವನ್ನು ಕಟ್ ಮಾಡೋದನ್ನು ಸೇರಿಸ್ತಿದ್ದೇನೆ. ಮತ್ತು 1 ಬೌಲು ಸೌತೆಕಾಯಿ ಪೀಸ್ಗಳನ್ನು ಸೇರಿಸಿದ್ದೇನೆ. ಈಗ ನೋಡಿ ಲೆಮನ್ ಜ್ಯೂಸನ್ನು ಹಾಕಿದ್ದೇನೆ. ಈಗ ನೋಡಿ ಎಲ್ಲವನ್ನು ಈಗ ಮಿಕ್ಸ್ ಮಾಡಿ. ಮಖಾನ ಸುಮಾರು ಒಂದು 15-20 ನಿಮಿಷಗಳವರೆಗೂ ಸಾಫ್ಟ್ ಆಗೋದಿಲ್ಲ, ಹೀಗೆ ಗರಿ ಗರಿಯಾಗಿ ಇರುತ್ತೆ. ಅದನ್ನು ನಾವು ಈಗ ಅರ್ಧ ಗಂಟೆ ಒಳಗೆ ಇದನ್ನು ಸರ್ವ್ ಮಾಡಿದರೆ ತುಂಬ ಒಳ್ಳೆಯದು. ಈಗ ನೋಡಿ ಮತ್ತೆ ಸ್ವಲ್ಪ ಉಪ್ಪನ್ನು, ಅಂದರೆ ಒಂದು 1/4 ಸ್ಪೂನ್ ಆಗುವಷ್ಟು ಉಪ್ಪನ್ನು ಈಗ ಮತ್ತೆ ಸೇರಿಸಿ. ಯಾಕೆಂದರೆ ಸೌತೆಕಾಯಿ ಟೊಮೆಟೊಗಳನ್ನು ಹಾಕಿದ್ದೇವಲ್ಲ, ಅದಕ್ಕೂ ಸ್ವಲ್ಪ ಉಪ್ಪು ಸೇರಲಿ. ಓಕೆ, ಗರಿ ಗರಿಯಾದ ಗೋಡಂಬಿ ಪೀಸ್ಗಳನ್ನು ಕೂಡ ಇಲ್ಲಿ ಸೇರಿಸ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ತುಂಬ ಆರೋಗ್ಯದಾಯಕ ಹಾಗೆ ಟೇಸ್ಟಿಯಾದ ಮಖಾನ ಬೇಲ್ ಈಗ ರೆಡಿಯಾಯಿತು. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.